ಹರೇ ಶ್ರೀನಿವಾಸ. ಸಮಗ್ರ ಭಾಗವತ ರಸಪ್ರಶ್ನೆ ರಥೋತ್ಸವ ಮಹಾಪುರಾಣ, ಅದರಲ್ಲಿ ನಿಮಗೆ ಪ್ರಶ್ನೆಗಳನ್ನು ಕೇಳುತ್ತೆ. ತಮ್ಮ ಹೆಸರು ಹೇಳಬೇಕು.
ಜಯಶ್ರೀ ಕಟ್ಟಿ.
ಜಯಶ್ರೀ ಕಟ್ಟಿ, ತಮಗೆ ನಾನು ಸ್ವಾಗತವನ್ನು ಬಯಸ್ತಾ ಮೊದಲನೇ ಪ್ರಶ್ನೆ ನಾನು ಭಾಗವತದಲ್ಲಿ ಕೇಳ್ತಾ ಇದ್ದೀನಿ. ಪುರಾಣಗಳ ರಾಜ ಎಂದು ಯಾವ ಪುರಾಣಕ್ಕೆ ಹೇಳುವರು? ಪುರಾಣಗಳ ರಾಜ ಎಂದು ಯಾವ ಪುರಾಣಕ್ಕೆ ಹೇಳುವರು?
ಶ್ರೀಮದ್ ಭಾಗವತ, ಇದು ಪುರಾಣಗಳ ರಾಜ.
ರಾಜ, ಸರಿಯಾದ ಉತ್ತರ. ಅದೇ ಈಗ ವೇದವ್ಯಾಸರು ಅನೇಕ ಪುರಾಣಗಳನ್ನು ಬರೆದರು. ಅವ್ರಿಗೆ ಏನು ತೃಪ್ತಿನೇ ಸಿಗಲಿಲ್ಲಂತೆ. ಆವಾಗ ಭಾಗವತ ಬರೆದ ಮೇಲೆ ಅವರ ಮುಖದ ಮೇಲೆ ಮಂದಹಾಸ ಬಂತು ಅಂತ ಕೇಳ್ತೀವಲ್ವ? ಅಂದರೆ ಅಷ್ಟು ಖುಷಿ ಆಯ್ತಂತೆ. ಓ, ಪರಮಾತ್ಮನ ವರ್ಣನೆ ಇಲ್ಲಿ ತುಂಬ ಚೆನ್ನಾಗಿ ಬಂದಿದೆ ಅಂತ ಅನಿಸ್ತಂತೆ. ಅದಕ್ಕೆ ಇದಕ್ಕೆ ಪುರಾಣಗಳ ರಾಜ ಅಂತ ಹೇಳ್ತಾರೆ. ಎರಡನೇ ಪ್ರಶ್ನೆಗೆ ಹೋಗೋಣ. ನಾರಾಯಣನ ವರ್ಣನೆಯನ್ನು ಮಾಡದ ಪಾಪಿ ನಾಲಿಗೆಯು ಏನು? ನಾರಾಯಣನ ವರ್ಣನೆಯನ್ನು ಮಾಡದ ಪಾಪಿ ನಾಲಿಗೆ ಏನು ಅಂತ ಕೇಳಿದ್ರು.
ಅದಕ್ಕೆ ಇದಕ್ಕೆ ಸಂಬಂಧಪಟ್ಟದ್ದೇ ಒಂದು ಹಾಡಿದೆ.
ಹಾಂ, ಹೇಳಿ.
ಪುರಂದರದಾಸರು ಹೇಳಿದಂಥ, ಪುರಂದರದಾಸರ ರಚನೆ ಹಾಡೋದು.
ಹ್ಞೂ ಹ್ಞೂ
ನಾರಾಯಣಯನ ಬಾರದೆ ನಿನ್ನ ನಾಲಿಗೆಯಲ್ಲಿ ಮುಳ್ಳು ಮುರಿದಿದೆಯೇ, ಕಲ್ಲು ಜಡಿದಿದೆಯೇ, ಮುಳ್ಳು ಮುರಿದಿದೆಯೇ. ಇದೊಂದು. ಇನ್ನೊಂದು ಉಡುವಿನ ನಾಲಿಗೆಯೋ ಮನುಜ ಅಂತ ಮನ್ಮಥ ಜನಕನ ಮರೆತ ಮನೋಜರು ಮರ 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 ಅಂದರೆ ಇದು ಪುರಂದರದಾಸರದೇ ಹಾಡು.
ಹ್ಞೂ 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 ಹ್ಞೂ
ಕೆಲವೊಂದೆಲ್ಲ ಪುರಂದರದಾಸರು ಮಾಡಿದ್ದಂಥ ಹಾಡಿನಾಗ ನಾಲಿಗೆ ನಾವು ನಾರಾಯಣ ನಾಮಸ್ಮರಣೆ ಮಾಡದಿದ್ದರೆ ಅದು ನಾಲಿಗೆ ಅಂತ, ಅದು ಕಪ್ಪೆ ನಾಲಿಗೆ ಅಂತ.
ಹಾಂ, ಹೌದು ಹೌದು. ಕಪ್ಪೆನ ವಟ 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 ಪಟ್ ಪಟ್ ಪ ಏನೋ ಕಪ್ಪ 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 ಅಂತ ಇರುತ್ತಲ್ಲ ಕಪ್ಪೆ, ಅದನ್ನು ಯಾರು ಕೇಳ್ತಾರಾ? ಏನಾರು ಅರ್ಥ ಆಗುತ್ತಾ? ಏನೂ ಇಲ್ಲ. ಆ ರೀತಿ ನಮ್ಮ ನಾಲಿಗೆ ಆಗಬಾರ್ದು ಅಂತ ದಾಸರು ಎಚ್ಚರಿಕೆಯನ್ನು ಕೊಡ್ತಾರೆ. ಅದಕ್ಕೆ ಇನ್ನೊಂದು ಯಾರು ಹೇಳಿದೆ? ಮರ ಮರ ಯಾವುದದು?
ಮರ ಮನ್ಮಥ ಜನಕನ
ಮನ್ಮಥ ಜನಕನ ಮರೆತ ಮನುಜರು ಮರ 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 ಚಿನ್ಮಯ ರೂಪವ ಚಿಂತಿಸದವರು ಛೀ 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 ಮನುಜ ಅಂತ ದಾಸರು ಹೇಳ್ತಾರೆ.
ಚಿಂತಿಸದವರು ಛೀ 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 ಛೀ
ಇನ್ನೂ ಒಂದು ಹೇಳ್ತಾರೆ ನೋಡ್ರಿ, ಎಷ್ಟಿದೆ ಇದರಲ್ಲಿ ಅಂತಂದರೆ, ಆಚ ಇದೆ, ನಾಲಿಗೆ ಇದೆ, ಮಾಡ್ತೀವಿ, ಆದರೆ ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯ ಬಿಡು ನಾಲಿಗೆ, ವಿಚಾರವಿಲ್ಲದೆ ಪರರ ದೂಷಿಸುವುದಕ್ಕೆ ಚಾಚಿಕೊಂಡಿರುವಂಥ ನಾಲಿಗೆ, ಚಾಡಿ ಹೇಳಲು ಬೇಡ ನಾಲಿಗೆ ನಿನ್ನ ಬೇಡಿಕೊಂಬೆನು ನಾಲಿಗೆ.
ಆಚಾರ
ನೋಡ್ರಿ, ಎಷ್ಟು ನಾಲಿಗೆ ನಮಗೆ ಕೊಟ್ಟು ಎಲ್ಲ ಸಕಲ ಅವಯವಗಳನ್ನು ಕೊಟ್ಟು ಅದನ್ನು ನಾವು ಭಗವಂತನ ಸೇವೆಗೆ ಉಪಯೋಗಿಸ್ಲಿಲ್ಲ ಅಂದರೆ, ಆಮೇಲೆ ಕಾಲಿಗೆ ಎಲ್ಲದಕ್ಕೂ ಹೇಳಿದ್ದಾರೆ. ಆಯಾ ಸಂದರ್ಭದಲ್ಲಿ ಏನಂದರೆ ಬರುತ್ತೆ. ಅದರಲ್ಲಿ ಮುಖ್ಯವಾಗಿ ಮನುಷ್ಯನಿಗೆ ಮುಖ, ಅದರಲ್ಲಿ ನಾಲಿಗೆ ಬಾಯಿ ಕೊಟ್ಟನಲ್ಲ, ಅದರಿಂದ ಸ್ಮರಣೆ ಮಾಡ್ಬೋದು, ಹಾಡು ಹೇಳ್ಬೋದು, ದಾಸರ ಪದಗಳನ್ನು ಹೇಳ್ಬೋದು, ಮಂತ್ರಗಳನ್ನು ಹೇಳ್ಬೋದು ಅಲ್ವಾ? ಅದನ್ನು ಮಾಡದೇ ಇದ್ದರೆ ಛೀ ಛೀ ಮನುಜ. ಸರಿ, ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಪರಮಾತ್ಮನು ನಾಮರಹಿತನು ಹೇಗೆ? ಪರಮಾತ್ಮನು ನಾಮರಹಿತನು ಹೇಗೆ?
ಬೇರೆ ಕ್ವಶನ್ ಕೇಳಿ, ಕ್ವಶನ್ ಬೇರೆ ಕೇಳಿ.
ನಿಮಗಿದೆ ಅದು, ಮನಸ್ಸಲ್ಲಿದೆ ನಿಮಗೆ ಬರಬೇಕದು. ಹೇಳಿ.
ಪರಮಾತ್ಮನು ನಾಮರಹಿತನು ಇಲ್ಲೇ ಇಲ್ಲ, ಅವನಿಗೆ ನಾಮಗಳು ಇದ್ದೇ ಇದೆ, ಅನಂತ ನಾಮಗಳಿದೆ, ಅನಂತ ಕೋಟಿಗಳು
ಅನಂತ ನಾಮಗಳಿವೆ, ಆದರೆ ಇಲ್ಲಿ ಯಾಕೆ ನಾಮರಹಿತನು ಅಂತ ಹೇಳಿದ್ರು? ನಾ ಹೇಳ, ಕೇವಲ ಲೋಕದಲ್ಲಿಯೇ ಕಂಡುಬರುವಂತಹ ಅಸ್ವತಂತ್ರವಾದ ಅಲ್ಪವಾದ ಪ್ರವೃತ್ತಿ ನಿಮಿತ್ತವುಳ್ಳ ನಾಮ ಶ್ರೀಹರಿಗೆ ಇಲ್ಲದಿರುವುದರಿಂದ ಏನಂದ್ರು ನಾಮರಹಿತನು ಅಂತ ಕರೆಸಿಕೊಳ್ತಾನೆ.
ಅವನಿಗೆ.
ನಮ್ಮ ಹಾಗೆ ನಮ್ಮನ್ನು ನಮ್ಮನ್ನು ಗುರುತು ಮಾಡೋದಕ್ಕೋಸ್ಕರ ಒಂದು ನಮಗೆ ಹೆಸರಿಟ್ಟಿರ್ತಾರೆ. ಆ ರೀತಿ ಪ್ರಾಕೃತವಾದಂಥ ಬಂಧನ ಅವನಿಗಿಲ್ಲ, ಅದಕ್ಕೆ ಪ್ರಾಕೃತವಾದ ಹೆಸರು ಇಲ್ಲ ಅವನಿಗೆ ಅಂತ ಹೇಳೋದಕ್ಕೆ ಏನಂತಾರೆ? ನಾಮರಹಿತನು. ಕೇವಲ ಲೋಕದಲ್ಲಿಯೇ ಕಂಡುಬರುವಂತಹ ಅಸ್ವತಂತ್ರವಾದ ಅಲ್ಪವಾದ ಪ್ರವೃತ್ತಿ ನಿಮಿತ್ತವುಳ್ಳ ನಾಮ ಶ್ರೀಹರಿಗೆ ಇಲ್ಲದಿರುವುದರಿಂದ ನಾಮರಹಿತನು ಅಂತ ಕರೆಸಿಕೊಳ್ತಾನೆ. ಹಾಂ, ಸರಿಯಾಗಿದೆ, ನೀವು ಹೇಳಲಿಕ್ಕೆ ಪ್ರಯತ್ನ ಪಟ್ರಿ ಖಂಡಿತ. ಚಪ್ಪಾಳೆ. ಇನ್ನು ನಾನು ಕೊನೆ ಪ್ರಶ್ನೆಗೆ ಬರ್ತಾ ಇದ್ದೀನಿ ತಮಗೆ. ಬ್ರಹ್ಮಾಂಡದ ಒಳಗೆ ನಡೆದ ಎರಡನೆಯ, ಒಟ್ಟಾರೆ ನೋಡಿದಾಗ 5 ಎಂಟನೆಯ ಸೃಷ್ಟಿಯು ವೈಕೃತ ಸೃಷ್ಟಿಯಲ್ಲಿ ಏನು ಜನಿಸಿದವು? ಇನ್ನೊಂದ್ಸಲ ಕೇಳ್ತೀನಿ. ಬ್ರಹ್ಮಾಂಡದ ಒಳಗೆ ನಡೆದ ಎರಡನೆಯ ಅಂದರೆ ಒಟ್ಟಾರೆ ನೋಡಿದಾಗ ಇದು ಎಂಟನೆಯ ಸೃಷ್ಟಿ, ವೈಕೃತ ಸೃಷ್ಟಿಯಲ್ಲಿ ಏನು ಜನಿಸಿದವು ಅಂತ ಹೇಳ್ತಾರೆ, ಕೇಳ್ತಾರೆ.
ಬ್ರಹ್ಮಾಂಡದ ಒಳಗೆ ಎಂಟನೇ ವೈಕೃತ ಅಲ್ವಾ, ಅದರಲ್ಲಿ ಪಶು ಪಕ್ಷಿಗಳು ಜನಿಸಿ ಅಲ್ವಾ?
ಹ್ಞೂ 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 ಇದು 28 ವಿಧದ ತಿರ್ಯಕ್ ಸೃಷ್ಟಿಯಾಗಿರುತ್ತದೆ ಅಲ್ವಾ? ಪಕ್ಷಿಗಳು, ಅದೇ ಪಶು ಪಕ್ಷಿಗಳು ಇಲ್ಲಿ ಜನನವನ್ನು ಪಡಿತವೆ. ಸರಿಯಾದ ಉತ್ತರ. ಈ ಭಾಗವತದಲ್ಲಿ ಏನಂದರೆ ಬಹಳ ಒಂದು ಕ್ಲಿಷ್ಟಕರವಾದಂಥ ಕೆಲವು ಪ್ರಶ್ನೆಗಳು ಇರ್ತವೆ, ಕ್ಲಿಷ್ಟಕರ ಇರ್ತದೆ. ಅದು ಏನಂದರೆ ನಮಗೆ ಗೊತ್ತಿರ್ತದೆ, ಅಲ್ಲ ಮೇಲ್ನೋಟಕ್ಕೆ ಗೊತ್ತಿರ್ತದೆ, ಆದರೆ ಅಧ್ಯಯನ ಮಾಡಿದಾಗ ಒಳಗಿನ ಅರ್ಥ ಗೊತ್ತಾಗ್ತದೆ ಅಷ್ಟೇ, ಇನ್ನೇನಿಲ್ಲ. ಪಶು ಪಕ್ಷಿಗಳು ಇಲ್ಲಿ ಏನಾಗುತ್ತೆ, ಜನಿಸ್ತವೆ ಅಂತ ಹೇಳಿದರೆ ಸರಿಯಾದ ಉತ್ತರ. ನೀವು ಈ ಒಂದು ಭಾಗವತ ಮಹಾಭಾಗವತ ಮಹಾಪುರಾಣ ಇದರಲ್ಲಿ ಬಂದು ಭಾಗವಹಿಸಿ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಹೇಳಿ ನೀವು ನಮ್ಮೊಂದಿಗೆ ಪಾಲ್ಗೊಂಡಿದ್ದಕ್ಕೆ ನಮ್ಮ ವಿದ್ಯಾಲಯದಿಂದ ತಮಗೆ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು. ನಮಗೊಂದು ಅವಕಾಶ ಕೊಟ್ಟರೆ ರಥೋತ್ಸವ ತಾನೇ ಇದು, ರಥೋತ್ಸವಕ್ಕೆ ನಮಗೂ ರಥೋತ್ಸವದಲ್ಲಿ ಭಾಗವಹಿಸಿದ್ದಕ್ಕೆ ತುಂಬ ಸಂತೋಷ ಆಗಿದೆ.
ರಥೋತ್ಸವ ಖಂಡಿತ.
ನಿಮಗೂ ಧನ್ಯವಾದಗಳು. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.